ಎರಡು ಸಾವಿರದ ಇಪ್ಪತ್ನಾಲ್ಕನೇ ಲೋಕಸಭಾ ಚುನಾವಣೆ ಹತ್ತಿರವಾಗುತ್ತಿದ್ದಂತೆ ಮತದಾನದ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸುತ್ತಿರುವ ಅಧಿಕಾರಿಗಳು ವಿದ್ಯುನ್ಮಾನ ಮತಯಂತ್ರದಲ್ಲಿ ಮತದಾರರು ಯಾವ ರೀತಿ ಮತ ಚಲಾಯಿಸಬೇಕು ಎಂದು ಯುವ ಮತದಾರರಿಗೆ ಅರಿವು ಮತ್ತು ಜಾಗೃತಿ ಮೂಡಿಸುತ್ತಿರುವ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಚಿಕ್ಕನಛತ್ರ ಹೋಬಳಿ ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರುವ ತಾಂಡವಪುರ ಗ್ರಾಮದಲ್ಲಿ ಕಂದಾಯ ಇಲಾಖೆ ವತಿಯಿಂದ ಏರ್ಪಡಿಸಿದ್ದ ಜನರಲ್ಲಿ ಮತದಾರರ ಜಾಗೃತಿ ಅರಿವು ಮೂಡಿಸುವ ಕಾರ್ಯಕ್ರಮಕ್ಕೆ ವರುಣ, ಟಿ ನರಸೀಪುರ, ನಂಜನಗೂಡು ವಿಧಾನಸಭಾ ಕ್ಷೇತ್ರದ ಈ ಮೂರು ವಿಧಾನಸಭಾ ಕ್ಷೇತ್ರದ ನೋಡಲ್ ಅಧಿಕಾರಿಯಾಗಿರುವ ಬಿಂದಿಯಾರವರು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿ ಮಾತನಾಡುತ್ತಾ, ಮತದಾನದ ಹೆಚ್ಚು ಮಾಡುವ ಉದ್ದೇಶದಿಂದ ಯುವ ಮತದಾರರು ಯಾವುದೇ ಭಯಪಡದೆ ತಮ್ಮ ತಮ್ಮ ಗ್ರಾಮಗಳಲ್ಲಿ ಇರುವ ಮತಕೇಂದ್ರಕ್ಕೆ ಹೋಗಿ ಹೇಗೆ ಮತದಾನ ಮಾಡಬೇಕು ಎಂಬುದರ ಬಗ್ಗೆ ಮಾಹಿತಿಯನ್ನು ನೀಡಿರುತ್ತಾರೆ.
ಅಲ್ಲಿ ಹೇಳಿರ್ತೀರಲ್ವಾ, ಏಯ್ಟೀನ್ ಅಲ್ಲಿ awareness ಪ್ರೋಗ್ರಾಮ್ ಕೊಡ್ತಾ ಇದ್ದೀರಲ್ವಾ? ಅದು ಯಾವ ಪಂಚಾಯತಿ? ಇದೇ ಪಂಚಾಯತಿ ವರುಣಾನೇ ಅಲ್ಲ? ಫಸ್ಟ್ ಟೈಮ್ ವೋಟರಾ? ವೋಟ್ ಮಾಡೋದು ಬರುತ್ತೆ ಅಲ್ವಾ? ಈಗ ಮುಂಚೆ ಯಾವ್ದು ಮಾಡಿಲ್ಲ, ಅಸೆಂಬ್ಲಿದು ಮಾಡಿಲ್ಲ ಅಲ್ವಾ? ಅಸೆಂಬ್ಲಿದ್ ಮಾಡಿದ್ದೀರಾ? ನಂಬರ್ ನೋಡ್ಕೊಳ್ಳಿ ಯಾವ್ದು ಹಾಕ್ತಿದ್ದೀರಿ ಅಂತ.
ಪ್ರೆಸ್ ಮಾಡು ಮತ್ತೆ
ಹಾ, ಇದು ಸೆಕೆಂಡ್ ಟೈಮಾ? ಅಸೆಂಬ್ಲಿದು ಫಸ್ಟ್. ಸೆಲ್ಫಿ ಸ್ಟ್ಯಾಂಡ್ ಅಲ್ಲಿ ತಗೊಳ್ಳೋದಿದ್ರೆ ತಗೊಳ್ಳಿ. ಆಯ್ತು, ನಂದೇ ತೆಗಿ.
ಬನ್ನಿ ನೀವು, ಈ ವಯಸ್ಸಾದ ಬನ್ನಿ.
ಅಲ್ಲಿ ದೊಡ್ಡದಾಯ್ತಲ್ವಾ ಇದು? ಇದು ಮುಖ ಹೋಗೋದ್ರ ಬದಲು ಬಾಡಿನೇ ಹೋಗುತ್ತಲ್ಲ, ಚಿಕ್ಕದಾಗ್ಬೇಕು.
ಏ ನೀನ್ ಬರೋಗೋ. ಕಾಂಗ್ರೆಸ್ ಏನ್ ಏನ್ ಮಾಡ್ತಾರೆ?
ಹ್ಞೂ, ಬ್ರಿಡ್ಜ್ ತಗೊಂಡೋಗಿದ್ದಾರೆ. ಈಗ ಮಾಡಿದ್ದಾರೆ, ಹೇಳಿದ್ದಾರೆ ತಾಂಡವಪುರ ಗೇಟ್ ಅಂತ ಮಾಡ್ಕೊಂಡು ಡ್ರೈವರ್ ಹೊರ್ಟೋಗ್ಬಿಟ್ಟಿದ್ದಾರೆ.
ಹ್ಞೂ, ನಮ್ಮಲ್ಲಿರೋದು ಮಾತ್ರ. ಹ್ಞೂ, ನಮ್ಮಲ್ಲಿರೋದು ಮತ್ತ. ತಗೋಬಾ ಜಲ್ದಿ.
ನಿಮ್ಮಲ್ಲಿರೋದು ಬಡಿಗ ಸಂಡೆ.
ಹಾ, ನನ್ನ ಮನೇಲಿ ಇರೋದು. ಆ ಮನೇಲಿ ಐದು ವರ್ಷ ಆಗದ ಬಂದು. ನಾನೇ
ಬಾರಪ್ಪ, ವೋಟ್ ಮಾಡೋ.
ಮಾಡ್ತೀವಿ ಹೊಸ ವೋಟರ್ಸು.
ನೋಡು, ಅದೇ ಬರ್ ಪ್ರೇಮ ಬಾ, ತೋರ್ಸ್ ನೋಡು. ಒಂದ್ ನಿಮಿಷ. ಈಗ ಯಾವ್ದು ಯಾವ ಓಟ್ ಬೇಕಾದ ಹಾಕಿ ನೋಡಿ, ಅದೇ ಬಂತು ನೋಡಿ, ಇಲ್ಲಿ ಬರುತ್ತೆ ನೋಡಿ.
ಏಳು ಸೆಕೆಂಡ್ ಅಲ್ಲಿ ಇರುತ್ತೆ ನಿಮ್ಗೋಸ್ಕರ, ದೃಢೀಕರಣಕ್ಕೋಸ್ಕರ.
ಬಿಂದ್ಯಾ ಅಂತ, ಸಂಶೋಧನಾಧಿಕಾರಿ, T R I, Tribal Research Institute, Mysuru. ಇಲ್ಲಿ awareness ಪ್ರೋಗ್ರಾಮು ಹೇಗೆ ವಿ ವಿ ಪ್ಯಾಟ್ ಬಳಕೆ ಆಗ್ಬೋದು, ಇ ವಿ ಎಂ ಮೆಷಿನ್ ಹೇಗೆ ಬಳಕೆ ಆಗುತ್ತೆ, ಅದ್ರ ಬಗ್ಗೆ ಅವ್ರಿಗೆ ಒಂದು ಅರಿವು ಮೂಡಿಸೋದು ಮತ್ತು ಅವ್ರಿಗೆ ಮತದಾನ ಹೇಗೆ ಅವ್ರ ಮತವನ್ನು ದೃಢೀಕರಿಸಿಕೊಳ್ಳೋದು, ಇದ್ರ ಬಗ್ಗೆ ಹೊಸಬ್ರಿಗೆ ಒಂದು awareness ಪ್ರೋಗ್ರಾಮು. ಮತ್ತು ಎಲೆಕ್ಷನ್ ಟೈಮಲ್ಲಿ ಅವ್ರಿಗೆ ಎಲ್ಲರಿಗೂ awareness ಕೊಡೋಕ್ಕಾಗಿರೋದಿಲ್ಲ. ಹಾಗಾಗಿ ಹೆಚ್ಚಿನ ಮತದಾರರಿಗೆ awareness ಕೊಡೋ ಒಂದು ಅರಿವು ಮೂಡಿಸುವಂತಹ ಕಾರ್ಯಕ್ರಮ ನಡೀತಾ ಇದೆ ಕಂದಾಯ ಇಲಾಖೆಯಿಂದ. ಸೊ ಅದಕ್ಕೆ ನೋಡಲ್ ಅಧಿಕಾರಿಯಾಗಿ ನನ್ನನ್ನು ಮೂರು ತಾಲೂಕು ಮೂರು ವಿಧಾನಸಭಾ ಕ್ಷೇತ್ರಕ್ಕೆ ಆಯ್ಕೆ ಮಾಡಿದ್ದಾರೆ. ನಾನು ಈ ದಿನ ಬಂದು ನೋಡಿದ್ದೀನಿ, ಚೆನ್ನಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಎಲ್ಲರೂ ಹೆಚ್ಚಿನ ಮಟ್ಟದಲ್ಲಿ ಭಾಗವಹಿಸಿ, ಪರ್ಟಿಕ್ಯುಲರ್ಲಿ ಫ್ರೆಷರ್ಸ್ ಯಾರಿರ್ತಾರೆ, ಏಯ್ಟೀನ್ ಇಯರ್ಸ್ ಕಂಪ್ಲೀಟ್ ಆಗಿ ಜಸ್ಟ್ ಕಂಪ್ಲೀಟ್ ಆಗಿ ಹೊಸೊಬ್ರು ಯಾರಿರ್ತಾರೆ, ಫಸ್ಟ್ ಟೈಮ್ ವೋಟರ್ಸು, ಅವರು ಇದರಲ್ಲಿ ಹೆಚ್ಚಿನದಾಗಿ ಭಾಗವಹಿಸಬೇಕು ಅಂತ ನಾನು ಕೇಳ್ಕೊತೀನಿ. ಯಾವುದೇ ಮುಜುಗರ ಇಲ್ಲದೆ, ಅಂದರೆ ಹೆಂಗೆ ಹೋಗೋದು, ಅದು ಹೆಂಗೆ ತಿಳ್ಕೊಳ್ಳೋದು, ಕೇಳೋದು, ಆ ಥರದ್ದು ಏನಿರ್ಬೋದು, it's our right, ನಮ್ಮ ಹಕ್ಕು ಅದು. ನಾವು ಎಲ್ಲರೂ ಮತದಾನವನ್ನು ಚಲಾಯಿಸೋದ್ರ ಮೂಲಕ ನಮ್ಮ ಹಕ್ಕನ್ನು ಚಲಾಯಿಸೋಣ ಅಂತ ಹೇಳಿ. Thank you.
ಬನ್ನಿ, ಹೆಂಗ್
ನೀನು ಓಟ್ ಫಸ್ಟ್ ಟೈಮ್ ಓಟು ಹಾಕಕ್ ಬರುತ್ತಾ? ಓಟ್ ಹಾಕಕ್ಕೆ ಅಂದ್ರೆ ಅಸೆಂಬ್ಲಿದು ಹಾಕಿಲ್ವಾ?
ಒಂದ್ ಸ್ವಲ್ಪ ಆ ಕಡೆ. ಇಲ್ಲ, ಫಸ್ಟ್ ಟೈಮ್ ಎಂ ಪಿ ಇದು.
ಹಾ,
ಎಂ ಪಿ ಫಸ್ಟ್ ಟೈಮ್. ಇಲ್ಲ ಇಲ್ಲ, ಫಸ್ಟ್ ಟೈಮ್ ವೋಟರ್ಸ್.
ಯಾವ ನಂಬರ್ಗೆ ಹಾಕ್ತೀರಿ?
ಕ್ರಮ ಸಂಖ್ಯೆ ಇರುತ್ತೆ ಇಲ್ಲಿ, ನಿಮ್ಮ ಕ್ಯಾಂಡಿಡೇಟ್ಗಳ
ಹೊಸ ಹೊಸ ಇದು.
ನಿಮ್ಗೆ ರೆಗ್ಯುಲರ್ ಎಲೆಕ್ಷನ್ ಅಲ್ಲಾದ್ರೆ ಇಲ್ಲಿ ಕ್ಯಾಂಡಿಡೇಟ್ ಹೆಸರು, ಇಲ್ಲಿ ಸಿಂಬಲ್ ಇರುತ್ತೆ, ಆ ಪಾರ್ಟಿದು ಸಿಂಬಲ್ ಇರುತ್ತೆ.
ಹೆಸರು ಇರುತ್ತೆ.
ಆ ಪಾರ್ಟಿ ಇರ್ಬೋದು ಅಥವಾ ಇಂಡಿಪೆಂಡೆಂಟ್ ಇದ್ರೆ ಅವ್ರು ಯಾವ್ದು ಚಾಯ್ಸ್ ಮಾಡಿರ್ತಾರೆ ಅದಿರುತ್ತೆ, ನೇಮ್ ಇರುತ್ತೆ.